Farmers tips and skill YouTube ಚಾನಲ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಗಿರಿಸಾಗರ್ ಗ್ರಾಮದಲ್ಲಿ ದಾಳಿಂಬೆ ಕೃಷಿ ಮಾಡಿ ಒಂದು ಸಕ್ಸಸ್ನ ಕಂಡಿರುವಂತಹ ಪ್ರಗತಿಪರ ರೈತರ ತೋಟದಲ್ಲಿ ನಾವಿದ್ದೀವಿ. ಅವ್ರ ಜೊತೆಗೆ ನಾವು ಎಲ್ಲ ವಿಚಾರಗಳನ್ನ ಮಾತಾಡಿ ಹೇಗೆ ಬೆಳಿಬಹುದು, ಹೇಗೆ ಅದರಲ್ಲಿ ಲಾಭವನ್ನು ಮಾಡಬಹುದು ಅನ್ನೋ ವಿಚಾರಗಳನ್ನ ನಾವು ಮುಂದೆ ತೋರಿಸ್ತಾ ಹೋಗ್ತೀವಿ. ಬನ್ನಿ, ಸ್ವಾಗತ ಸ್ನೇಹಿತರೆ. ಇವತ್ತು ನಮ್ಮ ಜೊತೆ ಒಬ್ಬ ಪ್ರಗತಿಪರ ರೈತರಾದಂತಹ Mastan Sab D Endigeri, K S R T C driver ಅವ್ರ ಜೊತೆ ಇದ್ದೀವಿ. ಸರ್ ನಮಸ್ಕಾರ.
ಅವ್ರು ಹಚ್ಚಿದ್ರು.
ಹಾಂ ಹಾಂ
ಅವ್ರ ಕಡೆಯಿಂದ ನಾವು ಇದನ್ನ ಮಾಡ್ಬೇಕಪ್ಪ ಅಂತ ವಿಚಾರ ಬಂತು. ಅವರು ಹಚ್ಚು ಅಂತಂದ್ರು.
ಹ್ಞೂ
ಹಿಂಗಾಗಿ ನಾವು ಆ ಪ್ರಕಾರದಿಂದ ಇದನ್ನ ಮಾಡ್ಕೋತ ಹೊಂಟೇವ್ರಿ.
ಈ ಸಸಿಗಳನ್ನ ಯಾವ ಕಡೆಯಿಂದ ತೊಗೊಂಬಂದ್ರಿ ಸರ್ ನೀವು?
ನಾವು ಸಸಿಗಳನ್ನು ಇದರ್ಲಿಂದ ತಂದೇವ್ರಿ, ಚೀರಲ್ದಿನ್ನಿಲಿಂದ. ಅಲ್ಲಿ ಒಬ್ಬರ ರೈತರು ಮಾಡಿದ್ರು, ಅವ್ರ ಕಡೆಯಿಂದ ನಾವು ಇವನ್ನ ತೊಗೊಂಬಂದೇವ್ರಿ.
ಹಾಂ, ಸಸಿಗಳನ್ನ ತೊಗೊಂಬಂದು ನಾಟಿ ಮಾಡಿ ಆ ಬೆಳವಣಿಗೆ.
ಹ್ಞೂ ಬೆಳವಣಿಗೆ ಮಾಡೇವ್ರಿ.
ಸರ್, ಈಗ ಪ್ರತಿಯೊಂದು ಹಂತಕ್ಕೂ ಹಂತಕ್ಕೂ ಇದಕ್ಕೆ ಇದರದೇ ಆದಂಥ ರೋಗಗಳು ಅಥವಾ ಇದಕ್ಕೆ ಬರುವಂಥ ಏನು ಗುಣಲಕ್ಷಣಗಳನ್ನ ಯಾವ ಥರ ತಿಳ್ಕೊಂಡು ಅದಕ್ಕೆ ಸ್ಪ್ರೇ ಮಾಡ್ಬೇಕಾಗತ್ತನ್ರಿ?
ಅದಕ್ಕಾಗಿ ಹೌದ್ರಿ, ಅದಕ್ಕಾಗಿ ಅಂತೇಳಿ ಒಬ್ಬರು ಮಿಸ್ತ್ರಿ ಅವ್ರನ್ನ ಇಟ್ಟೇವ್ರಿ.
ಹಾಂ ಹಾಂ
ಅವರು ಬಂದು ನೋಡಿ ಎಂಟು ದಿನಕ್ಕೆ ಹದಿನೈದು ದಿನಕ್ಕೆ ಬರ್ತಾರ. ಬಂದು ನೋಡಿದಿಂದ ಅವ್ರು ಇಂಥ ಔಷಧ ಹೊಡಿಬೇಕನ್ನೋ ಅಂಥದ್ದು ಔಷಧ ತಂದು ನಾವು ಸ್ಪ್ರೇ ಮಾಡ್ತೇವ್ರಿ ಅದಕ್ಕೆ.
ಹಾಂ ಹಾಂ ಇದು ಎಷ್ಟು ತಿಂಗಳಿಗೆ ಅಥವಾ ಎಷ್ಟು ದಿನಗಳಿಗೆ ಒಂದು ಕಾಯಿ ಅಥವಾ ಹೂ ಬಿಡುತ್ತೆ, ಯಾವ ಥರ ಇದೆ ಈ ಗಿಡದ ಒಂದು ವಿಶೇಷತೆ?
ಈ ಗಿಡದ ಅಂತಂದ್ರೆ ಹದಿನಾಲ್ಕು ತಿಂಗಳಿಗೆ ಕಾಯಿ ಬಿಡ್ಬೋದು ರೀ, ಹೂ ಕಟಿಂಗ್ ಮಾಡಿ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಹದಿನೆಂಟು ತಿಂಗಳಿಗೆ ಕಾಯಿಗೆ ಕಟಾವು ಮಾಡಿ ಕಾಯಿಗೆ ಬಿಡ್ತಾರೆ ರೀ.
ಹಾಂ ಹಾಂ
ಹಂಗೂ ಬೆಳಿಬೋದು, ಹಿಂಗೂ ಬೆಳಿಬೋದು ರೀ, ಎರಡು ಥರ.
ಟೋಟಲ್ ಎಷ್ಟು ಎಕರೆ ಐತ್ರಿ ಸರ್ ನಿಮ್ದು ಇಲ್ಲಿ?
ಇದು ಮೂರು ಎಕರೆ ಇಪ್ಪತ್ತು ಗುಂಟೆ ರೀ.
ಮೂರು ಎಕರೆ ಇಪ್ಪತ್ತು.
ಇದು ಐದರಿಂದ ಆರು ತಿಂಗಳ ಬೆಳೆ ಬರ್ತದೆ ರೀ. ಇದು ನಾವು ಕಟಿಂಗ್ ಮಾಡಿಂದ ರೀ, ಗಿಡ ಕಟಿಂಗ್ ಮಾಡಿಂದ ಐದು ತಿಂಗಳಿಂದ ಆರು ತಿಂಗಳ ತನಕ ಬೆಳೆ ಫಲ, ಹಾಂ ಫಲ ಬರ್ತದೆ ರೀ.
ಹಾಂ, ಇದು ಒಂದು ಫಲ ಫಲ ಕೊಡು ಫಲ ಬರುತ್ತೆ ರೀ.
ಹ್ಞೂ ರೀ.
ಯಾವ್ಯಾವ ರೋಗಗಳು ಬೀಳ್ಬೋದು ರೀ ಇದಕ್ಕೆ, ಎಷ್ಟು ರೀತಿಯ?
ರೋಗಗಳು ಅಂತಂದ್ರೆ ಏನೋ ಕ್ಯಾರ್ ರೋಗ ಅಂತೂ ಬರ್ತಾವ್ರಿ.
ಹಾಂ,
ಕೆಲವು ಏನು ಡೌನಿ ಅಂತ ವಿಚಾರ ಅವು ಬರ್ತಾವ್ರಿ. ಅವನ್ನೆಲ್ಲ ಅವರು ಮಿಸ್ತ್ರಿ ಅವರು ಬಂದು ನೋಡಿ ಹೇಳಿದಾಗ ನಾವು ಅವ್ರ ಪ್ರಕಾರ ನಾವು ಮಾಡ್ತೇವೆ ರೀ.
ಪ್ರತಿಯೊಂದು ರೋಗಕ್ಕೂ ಪ್ರತಿಯೊಂದು ಬೇರೆ ಬೇರೆ ಔಷಧಿಗಳನ್ನ ಹೊಡಿಬೇಕಾಗತ್ತೆ.
ಹ್ಞೂ ಔಷಧಗಳು ಹೊಡಿತೇವೆ ರೀ.
ಹಾಂ ಹಾಂ
ಮಿಸ್ತ್ರಿ ಅವ್ರು ಯಾವ ಪ್ರಕಾರ ಹೇಳ್ತಾರೆ ಆ ಪ್ರಕಾರ ನಾವು
ಅದು ನೀರಿನ ಮೂಲಕ ಬಿಡ್ತೀರಾ ಅಥವಾ ಸ್ಪ್ರೇ ಮೂಲಕ ಬಿಡ್ತೀರಾ ಸರ್? ಅದನ್ನ
ಸ್ಪ್ರೇ ಮಾಡ್ತೇವೆ ರೀ. ಮ್ಯಾಲ ನೀರು ಅದಕ್ಕೂ ಕಾಯಿ ಸೈಜ್ ಬರೋ ಸಂಬಂಧ ಅವು ಎಲ್ಲ ಗೊಬ್ಬರ ಅದು ಬಿಡೋದು ಮಾಡೋದು ಅದೇನೈತಿ ಡ್ರಿಪ್ಪಿನ ಮುಖಾಂತರ ಬಿಡ್ತಿರ್ತೇವೆ ರೀ.
ಡ್ರಿಪ್ಪಿನ ಮುಖಾಂತರ ನೀರಲ್ಲಿ ಅಲ್ಲೇ ಎಷ್ಟು ಪ್ರಮಾಣಕ್ಕೆ ಅದನ್ನು ಹಾಕಬೇಕು ಅದನ್ನ ಸೇರಿಸ್ಬಿಟ್ಟು ಪ್ರತಿಯೊಂದು ಗಿಡಕ್ಕೂ ಅದು ತಲುಪೋ ಥರ ಮಾಡ್ತೀರಾ?
ಹಾಂ ಹಾಂ ತಲುಪೋ ಥರ ಒಂದು ಡ್ರಿಪ್ಪಿನ ಗುಂಡಿಲಿಂದ ಅದು ಗಿಡಕ್ಕೆ ಮುಟ್ತದ ರೀ ಎಲ್ಲ ಕಡೆ.
ಹಾಂ, ಇದು ಬೇರೆ ಥರ ರೋಗಗಳಂದ್ರೆ ಈ ಹೂ ಉದುರು ಥರ ಏನಾದರೂ ಆ ಥರ ರೋಗ ಬರ್ತನ್ರಿ?
ಹಾಂ ಬರ್ತೈತೆ ರೀ, ಹೂ ಉದುರ್ತಾವೆ ರೀ. ಆ ಹೂ ಉದುರಕ್ಕೂ ಒಂದು ಔಷಧ ಬೇರೆ ಇರ್ತದೆ ರೀ.
ಹಾಂ ಹಾಂ
ಅವ್ರು ಮಿಸ್ತ್ರಿ ಅವ್ರು ನೋಡಿದ್ರಪ್ಪ ಅಂದ್ರೆ ಅವ್ರು ಹೇಳ್ತಾರೆ, ನಾವು ಏನೈತಿ ಅದನ್ನ ಔಷಧ ತೊಗೊಂಬಂದು ಸ್ಪ್ರೇ ಮಾಡೋದು ರೀ.
ಹ್ಞೂ ಕಾಯಿ ದಪ್ಪ ಮತ್ತು ಅದರ ಸುತ್ತಳತೆ ಜಾಸ್ತಿ ಆಗೋಕೆ ಏನಾದರೂ ಸ್ಪ್ರೇ ಇರುತ್ತನ್ರಿ?
ಹಾಂ ಇರ್ತೈತಲ್ಲ ರೀ, ಇರ್ತೈತೆ ರೀ, ಅದು ಐತ್ರಿ.
ಹಾಂ ಹಾಂ
ಅದನ್ನು ಹೇಳಿದಾಗ ತಂದು ಅವ್ರು ಹೇಳಿದ ಪ್ರಕಾರ ತಂದು ನಾವು ಸ್ಪ್ರೇ ಮಾಡ್ತೇವೆ ರೀ.
ಎಷ್ಟು ಹೈಟ್ ಆಗ್ಬೋದು ರೀ ಇದು ಅಪ್ರಾಕ್ಸಿಮೇಟ್?
ಗಿಡ ರೀ, ಗಿಡ ನೋಡ್ರಲ್ಲ ಹೈಟ್ ಆಗತ್ತೆ ರೀ.
ಹಾಂ
ಇದು ಏಳು ಎಂಟು ಫೂಟ್ ಹತ್ತು ಫೂಟ್ ತನಕ ಹೋಗ್ಬೋದು ರೀ ಗಿಡಗಳು ಎತ್ತರ ಕಡೆ.
ಹ್ಞೂ ಹ್ಞೂ
ಎರಡು ಎರಡು ವರ್ಷ ಆತ್ರಿ.
ಎರಡು ವರ್ಷದಿಂದ ದಾಳಿಂಬೆ ಮಾಡಾಕ
ಹ್ಞೂ ದಾಳಂಬ್ರಿ ರೀ. ಹೌದು, ಎರಡು ವರ್ಷದಿಂದ.
ಚೆನ್ನಾಗೈತ್ರಿ ಇದು?
ಹಾಂ, ಚೆನ್ನಾಗೈತೆ ರೀ.
ಹಾಂ, ಎಷ್ಟೆಷ್ಟು ಲಾಭ ಮಾಡ್ತೀರಿ ಮೂರು ಎಕರೆ ಒಳಗೆ ರೀ?
ಚಲೋ. ಮೂರು ಎಕರೆ ಒಳಗಂದ್ರೆ ಚಲೋ ಆಗತ್ತೆ ರೀ. ಇಳುವರಿ ಹೋದ ಸಲನೂ ಚಲೋ ಬಂತು ರೀ.
ಹ್ಞೂ
ಒಂದು ಹದಿನೆಂಟು ಹದಿನೆಂಟುವರೆ ಕೂತ್ ರೀ.
ಹ್ಞೂ ಹ್ಞೂ
ಅದರೊಳಗೆಲ್ಲ ಅದು ಖರ್ಚು ಅದು ಇದು ಹೋಗಿ ಒಂದು ಹದಿನೈದುವರೆ ಲಕ್ಷ ರೂಪಾಯಿ ಉಳೀತು ರೀ.
ಹಾಂ, ಮೂರು ಫಸ್ಟ್ ಒಂದು ಒಂದು ಸಾರಿ ಗಿಡ ನೀವು ನಟ್ಟಿದಾದ್ಮೇಲೆ ಎಷ್ಟು ವರ್ಷ ತನಕ ಬರುತ್ತೆ ಅದು ಗಿಡ?
ಫಸ್ಟ್ನೇ ಪೀಕ್ ರೀ ಇದು. ಹ್ಞೂ ರೀ. ಇದು ನೋಡ್ರಿ, ಗಿಡಗಳು ಹತ್ತು ವರ್ಷ ಮೇಲ್ಪಟ್ಟಾದ್ರೂ ಬರ್ತಾವೆ ರೀ.
ಹಾಂ ಹಾಂ,
ಆ ನಂತರ ಈಗ ಅದಕ್ಕೊಂದು ರೋಗ ಬಂತು ರೀ, ಸೊರಗ ರೋಗ ಏನು ಸೊರಬ ರೋಗ ಅಂತಾರೆ ಅದಕ್ಕೆ ರೀ.
ಹೌದ್ರಾ? ಹೌದು.
ಆ ರೋಗಿನ ಸಂಬಂಧ ಗಿಡಗಳು ಹೋಗಕತ್ತೇವ್ರಿ.
ಹಾಂ ಹಾಂ.
ಅದು ಏನು ಪ್ರಯತ್ನ ಮಾಡಿದರೂ ನಿಲ್ಲುದಿಲ್ಲ ರೀ ಅವು. ಒಂದೊಂದು ಒಂದೊಂದು ಗಿಡ ಸಿಡಿ ಆಯ್ತಾವ್ರಿ.
ಹ್ಞೂ
ಅದು ಒಂದು ಅದಕ್ಕೆ ರೋಗ ಭಾಳ ಕೆಟ್ಟ ರೀ.
ಅದಕ್ಕೆ ಔಷಧಿ ಇನ್ನೂ ಯಾವುದು?
ಎಲ್ಲಿ ಸಿಕ್ಕಿಲ್ಲ ರೀ ಇನ್ನೂ ಔಷಧ. ಅದಕ್ಕೆಲ್ಲ ರಗಡ್ ಪ್ರಯತ್ನ ಮಾಡ್ತಾರೆ.
ಹಾಗಾಗಿ ಎಷ್ಟೋ ಗಿಡ ಲಾಸ್ ಆಗ್ಯಾವ ರೀ.
ಹಾಂ, ಲಾಸ್ ಆಗ್ಯಾವ್ರಿ. ಒಂದು ಹದಿನೈದರಿಂದ ಇಪ್ಪತ್ತು ಗಿಡಗಳು ನಾ ಸಿಡಿ ಹಾದ್ ಬಿಡ್ತಾವ್ರಿ.
ನಾಶ ಆಗ್ಯಾವ.
ಹಾಂ, ಹ್ಞೂ ರೀ.
ಹಾಂ, ತಾವು ತಾವು ಸಿಡಿ ಆಗ್ತಾವೆ.
ಅದು ಒಂದು ಮಾತ್ರ ಏನು ಮಾಡೋಕ್ಕಾಗವಲ್ದು ರೀ.
ಹಾಂ, ಉಳ್ಕಿದ್ಕೆಲ್ಲದಕ್ಕೂ ಔಷಧ ಐತ್ರಿ.
ಹಾಂ, ಐತ್ರಿ. ಉಳ್ದದ್ದೆಲ್ಲ ಕಂಟ್ರೋಲ್ ಮಾಡ್ಬೋದು ರೀ. ಅದು ಕಂಟ್ರೋಲ್ ಮಾಡೋಕೆ ಇನ್ನೂ ಆಗೋಲ್ದು ರೀ. ಅದು ಸಿಕ್ಕೇ ಇಲ್ಲ ಅಂತ ಹೇಳ್ತಾರೆ ರೀ ಎಲ್ಲಿ ಕೇಳಿದರು.
ಹಾಂ
ಹಿಂಗಾಗಿ ಅದು ಒಂದೇ ಸಮಸ್ಯೆ ರೀ ಇದಕ್ಕೆ ಈ ಬೆಳೆಗೆ ರೀ.
ಹಾಂ,
ಅದನ್ನು ಬಿಟ್ಟರೆ ಏನು ಮತ್ತೊಂದು ಯಾವುದೂ ಏನು ಸಮಸ್ಯೆ ಇಲ್ಲ ರೀ. ಚಲೋ ಐತ್ರಿ.
ಮಾಡಿದ್ರೆ ಚಲೋ ಐತೆ.
ಹಾಂ, ಚಲೋ ಐತ್ರಿ. ಮಾಡಿದ್ರೆ ಚಲೋ ಐತ್ರಿ.
ಒಬ್ಬೊಬ್ರು ರೈತರು ಮಾಡ್ತಾ ಇರ್ತಾರ, ಬಟ್ ಅಷ್ಟು ಇಳುವರಿ ತರಕ್ ಆಗಂಗಿಲ್ಲಲ್ರಿ ಅದಕ್ಕೆ.
ಅದು ಅಂದ್ರೆ ಕಾರಣ ಅಂದ್ರೆ ಅದರಿಂದ ನಾವು ಮಾಡೋದು ಮಾಡಲ್ಲಿ ಇರ್ತದೆ ರೀ ಅದು.
ಹ್ಞೂ
ಯಾವತ್ತಿಗೂ ಅದಕ್ಕೆ ಸಮಯ ಸರಿಯಾಗಿ ನೀರು, ಗೊಬ್ಬರ, ಹಿಂಗಾಗಿ ಅದು ಯಾವಾಗ ಔಷಧ ಹೊಡಿಬೇಕು ಅದನ್ನು ಔಷಧ ತಂದು ಹೊಡೆದ್ರೆ ಕಂಟ್ರೋಲ್ ಆಕ್ಕವ್ರಿ ರೋಗಗಳು.
ಹ್ಞೂ ಹ್ಞೂ ಹ್ಞೂ
ಮತ್ತು ರೋಗ ಇರತ್ತವ ಅವಕ್ಕೆ. ಮತ್ತು ಅದು ಮಾಡಲಿಲ್ಲ, ವ್ಯವಸ್ಥೆ ಮಾಡಲಿಲ್ಲ ಮಾಡಲಿಲ್ಲ ಅಂದ್ರೆ ಮತ್ತು ಅವು ಏನಾರ ಆಗಿ ಹುಳಕ್ಕೆ ಬೀಳ್ತಾವ, ಏನೋ ಏನೋ ಆಕ್ಕವ್ರಿ.
ಇದ್ರೊಳಗೆ ಅವು ಚಿಕ್ಕಿ ರೋಗ ಅಂತೇಳಿ ಜಾಸ್ತಿ ಹೇಳ್ತಾರಲ್ರಿ ಅದು.
ಹಾಂ, ಮತ್ತು ಚಿಕ್ಕಿ ರೋಗ ಇರ್ತದೆ ಸರ್.
ಹಾಂ ಹಾಂ,
ಮತ್ತು ಇದ್ದರೂ ಅದನ್ನು ನಾವು ಕಂಟ್ರೋಲ್ ಮಾಡ್ಬೇಕು ರೀ ಔಷಧ ಹೊಡೆದು.
ಅದು ಚಿಕ್ಕಿ ರೋಗ ಇದ್ರೆ ಏನು ಅದು ಮಾರ್ಕೆಟಲ್ಲಿ ರೇಟ್ ಡೌನ್ ಆಗ್ತದೆ.
ಹಾಂ, ರೇಟ್ ಡೌನ್ ಆಗತ್ತೆ ರೀ. ಹೌದು ರೀ.
ಇದು ಒಂದು ಹೆಂಗೆ ಕೆ ಜಿ ಗಂಟ್ಲೆ ತೊಗೊಳ್ತಾರೋ ಕಾಯಿ ಮೇಲೆ ರೇಟ್ ಕಟ್ತಾರೆ ರೀ ಅವರು?
ಇಲ್ಲ, ಕೆ ಜಿ ಗಟ್ಟಲೆ ತೊಗೋತಾರೆ ರೀ.
ಹಾಂ ಹಾಂ
ಹತ್ತು ಕೆ ಜಿ ಬಾಕ್ಸ್ ಮಾಡಿ ಕಳ್ಸೋದು ರೀ.
ಹಾಂ ಹಾಂ.
ಅಲ್ಲಿ ಏನು ಸವಾಲ್ ರೇಟ್ ನಡೀತೈತೆ ಆ ರೇಟ್ ತೊಗೊಂತಾರೆ.
ನೀವು ಇಲ್ಲಿ ಹೆಂಗೆ ಬಾಕಿ ಬಾಕ್ಸ ನೀವು ರೆಡಿ ಇಲ್ಲಿ ಮಾಡಿಸ್ತೀರೇನು?
ಹೌದು ರೀ, ಹೌದು ರೀ.
ಇಲ್ಲಿ ಮಾಡಿಸಿ ಬಾಕ್ಸ್ ರೀತಿನ ಕಳಿಸ್ತೀರ, ಅದು ಡ್ಯಾಮೇಜ್ ಆಗಬಾರ್ದು ಅಂತೇಳಿ.
ಬ ಹಾಂ, ಬಾಕ್ಸ್ ರೀತಿನ. ಹಾಂ, ಬಾಕ್ಸ್ ಇಲ್ಲಿಂದ ಮಾಡಿಸಿ ಕಳಿಸ್ಕೊಡಿದ್ರು ಹೈದ್ರಾಬಾದ್.
ಹಾಂ,
ಅಲ್ಲಿ ಅವ್ರು ಕಂಪ್ನಿ ಏನಿಲ್ಲ ರೀ, ಅದು ಅವರು ಇದ್ರವ್ರು ಇರ್ತಾರೆ, ಎ ಪಿ ಎಮ್ ಸಿ ಅವ್ರು ಅಂತ ಇರ್ತಾರೆ ರೀ ಅವ್ರು.
ಅಲ್ಲೇನು ಕಂಪ್ನಿಗೆ ಸೇಲ್ ಮಾಡ್ತೀರೇನು ಹೆಂಗೆ? ಹಾಂ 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 ಹಾಂ, ಅವ್ರ ಅವ್ರ ಕಡೆ ಕಳಿಸ್ತೀರಿ.
ಅವ್ರ ಸವಾಲ್ದೊಳಗೆ ಕಳಿಸ್ತಾರೆ ರೀ. ಹ್ಞೂ ರೀ.
ಹಾಂ ಹಾಂ.
ಇದು ಮಾಲ್ ಇದ್ದಂಗೆ ರೀ. ಇದ್ರೊಳಗೆ ನಾ ಒಂದು ಐದು ಆರು ಥರ ಇದನ್ನ ಮಾಡ್ತಾರೆ ರೀ.
ಹ್ಞೂ
ಸಣ್ಣ ದೊಡ್ಡ ಬೇರೆ ಬೇರೆ ಮಾಡ್ತಾರೆ ರೀ.
ಹ್ಞೂ ವಿಂಗಡಿಸ್ತಾರೆ ಅಲ್ಲಿ.
ಮಾಡಿ ಹ್ಞೂ ಕಳಿಸ್ತಾರೆ ರೀ. ಇಲ್ಲಿ ಬಾಕ್ಸ್ ಮಾಡಿರ್ತಾರೆ ರೀ.
ಹ್ಞೂ
ಬಾಕ್ಸ್ ಮಾಡಿ ನಂಬರ್ ಹಾಕ್ತಾರೆ ರೀ ಅದಕ್ಕೆ.
ಹ್ಞೂ
ಆ ನಂತರ ಏನೈತೆ ರೀ ಅಲ್ಲಿ ಕಳಿಸ್ತಾರೆ. ಆ ನಂಬರ್ ಪ್ರಕಾರ ಅವ್ರು ಅಲ್ಲಿ ಏನೈತಿ ರೇಟ್ ಮಾಡ್ತಾರೆ ರೀ.
ಹ್ಞೂ ಹ್ಞೂ
ಅದು ಒಂದನೇ ನಂಬರ್ ಅಂತಾರೆ ರೀ. ಅದು ಚಲೋ ಮಾಲ್ ಇರ್ತೈತೆ. ಅದನ್ನ ಏನೈತೆ ರೀ ಒಂದು ಬಾಕ್ಸ್ ಹಿಂಗೆ ರೇಟ್ ಇದ್ದಂಗೆ ಹೊಕ್ಕವ್ರಿ.
ಹ್ಞೂ ಹ್ಞೂ
ಹದಿನೆಂಟು ನೂರು ಹೊಕ್ಕವ್ರಿ, ಎರಡು ಸಾವಿರ ಹೊಕ್ಕವ, ಎರಡು ಸಾವಿರದ ನಾಲ್ಕುನೂರು ಹೊಕ್ಕವ.
ಒಂದು ಏಟ್ ಒಂದು ಬಾಕ್ಸಿಗೆ ಹದಿನೈ ಹದಿನೆಂಟು ನೂರು ಏನು ರೀ?
ಹ್ಞೂ ರೀ, ಹತ್ತು ಕೆ ಜಿ ಬಾಕ್ಸ್ ರೀ.
ಹಾಂ ಹಾಂ, ಒಂದು ಹಾಂ, ಹತ್ತು ಕೆ ಜಿ ಬಾಕ್ಸ್.
ಹತ್ತು ಕೆ ಜಿ ಬಾಕ್ಸ್ ಇರ್ತೈತೆ ರೀ ಒಂದು ಬಾಕ್ಸು.
ಹಾಂ
ಅದಕ್ಕೆ ಏನೈತ್ರಿ ಹದಿನೆಂಟು ನೂರು ಹೋಕ್ಕಾವ, ಎರಡು ಸಾವಿರ ಹೋಕ್ಕಾವ, ಎರಡು ಸಾವಿರದ ನಾಲ್ಕುನೂರು ಮಾರ್ತಾರೆ, ಮೂರ್ನೂರು ಮಾರ್ತಾರೆ. ಅದರಲ್ಲಿಂದ ಇಳ್ಕೋತ ಬರ್ತಾರೆ, ಹದಿನೇಳು ನೂರು, ಹದಿನೆಂಟು ನೂರು.
ಹಾಂ ಹಾಂ ಕಮ್ಮಿ ರೇಟಿಗೆ ಹೋಗಿದ್ದಂದ್ರೆ ಯಾವ್ದು ಜಾಸ್ತಿ ರೀ ನಿಮಗೆ?
ಕಮ್ಮಿ ರೇಟಿಗೆ ಹೋಗಿದ್ದಂದ್ರೆ ಮಾಲ್ ಭಾಳ ಇದು ಆಗಿರ್ತೈತೆ ರೀ, ಖರ್ಚಾದದ್ದು. ಇದು ಸಣ್ಣ ಕಾಯಿ ನಮಗೆ ಹೋಗಿದ್ದಂದ್ರೆ ಅಂತಂದ್ರೆ ಅದು ಸಣ್ಣ ಕಾಯಿ ಅಂತ ಹೇಳ್ತೀನಲ್ರಿ.
ಅಂದ್ರೆ ನಿಮ್ಮ ನಿಮ್ಗೆ ನಿಮಗೆ ಹೋಗಿದ್ದು ಸರ್ ಸಣ್ಣ ಕಾಯಿ ಒಂದು ಎಷ್ಟು ರೇಟಿಗೆ ಹೋಗೈತ್ರಿ ಲಾಸ್ಟ್?
ಲಾಸ್ಟ್ ಅನ್ರಿ, ಲಾಸ್ಟು ನಾಲ್ಕುನೂರು ಹಿಡ್ಕೊಂಡು ಆಗೈತೆ ರೀ.
ಹಾಂ, ಹ್ಞೂ, ನಾಲ್ಕುನೂರು ಸೇಲ್ ಆಗೈತೆ ರೀ.
ಹಾಂ, ಸೇಲ್ ಆಗೈತೆ ರೀ.
ಹಾಂ ಹಾಂ, ಅದೆಲ್ಲ ಲಾಸ್ ಆಗ್ತಿರ್ಬೋದು ರೀ ಅದು.
ಏನು ಲಾಸ್ ಆಗುದಿಲ್ಲ ರೀ, ಮತ್ತು ಇಲ್ಲಿ ಚಲೋ ಬಾಕ್ಸ್ನಾಗ ಬಂದಿರ್ತೈತಲ್ಲ ರೀ.
ಹಾಂ ಹಾಂ ಹಾಂ, ಅದು ಅಲ್ಲಿ ಲಾಭ ಕನ್ವರ್ಟ್ ಆಗತ್ತೆ.
ಹಾಂ, ಅದು ಅದು ಕೂಡಿಸಿ ಇದನ್ನು ಮಾಡ್ತಾರೆ ರೀ ಅವರು.
ಹಾಂ ಹಾಂ
ಹಿಂಗಾಗಿ ಏನು ಲಾಸ್ ಅನ್ನೋದು ಏನಿಲ್ಲ ರೀ ಇದ್ರಾಗ, ಚಲೋ ಐತ್ರಿ.
ಹಾಂ ಹಾಂ ಮಾಡಿ.
ಆ ಧಾರಣೆ ಇರ್ಬೇಕು ರೀ ನಾವು ಕಳಿಸಿದಾಗ.
ಹಾಂ, ರೈತ ಏನು ಮಾಡೋಕ್ಕಾಗತ್ತೆ ಹೌದು.
ಧಾರಣೆ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ ರೀ. ಹ್ಞೂ, ಧಾರಣೆ ಇದ್ರೆ ಚಲೋ ಐತ್ರಿ.
ಹ್ಞೂ, ಶ್ರಮ ಪಾಕೆಟ್ ಒಳಗೆ
ಜಾಸ್ತಿ ರೇಟ್ ಸಿಕ್ಕಿದ್ದಂದ್ರೆ ಅದು ಲಾಸ್ಟ್ ಇಪ್ಪತ್ತು ನಾಲ್ಕು ನೂರು ಸಿಕ್ಕತ್ರಿ ಒಂದು ಬಾಕ್ಸಿಗೆ ರೀ.
ಇಪ್ಪತ್ನಾಲ್ಕು ನೂರು ತನಕ ಮಾರಾಟ ಆಗೈತೆ ರೀ ನಿಮಗೆ.
ಮಾರಾಟ ಆಗೈತೆ ರೀ ಹೋದ ಸಲ.
ಒಂದು ಏನು ಗಾತ್ರದ ಮೇಲೆ ಹಿಡಿತಾರೋ ಏನು?
ದೊಡ್ಡ ಕಾಯಿ ರೀ ಅದು, ದೊಡ್ಡ ಕಾಯಿ ಸೈಜ್ ಇದ್ದದ್ದು ರೀ.
ಹಾಂ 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 ಅದ್ರ ಮೇಲೆ ಅದ್ರ ಮೇಲೆ ಡಿಪೆಂಡ್.
ಅವನಷ್ಟು ಬಾಕ್ಸ್ ಮಾಡಿರ್ತಾರೆ ರೀ. ಅವು ಎಷ್ಟು ಬಾಕ್ಸ್ ಆಗಿರ್ತಾವ ಅನ್ನೋದು ಅದ್ರ ಅದ್ರ ಮೇಲೆ ಡಿಪೆಂಡ್ ಇರ್ತದೆ.
ಹಾಂ ಹಾಂ ಹಾಂ
ದೊಡ್ಡ ಕಾಯಿ ಇದೆ ಅಷ್ಟು, ಅದ್ರ ಹಿಂದೆ ಎರಡನೇ ನಂಬರ್ ಮಾಲ್ ಇರ್ತೈತೆ ರೀ.
ಹ್ಞೂ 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 ಹ್ಞೂ
ಆ ಮಾಲ್ ಏಟು ಹೋತು, ಮೂರು ನಂಬರ್ ನಾಲ್ಕು ನಂಬರ್ ಹಿಂಗೆ ಹಾಕಿರ್ತಾರೆ ರೀ ಅವನು.
ಹ್ಞೂ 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 ಅದು ಕಾಯಿ ಮೇಲೆ ರೇಟು ನಿಮ್ಮದೆಲ್ಲ.
ಅವನ್ನ ಅದ್ರ ಹೌದು ರೀ, ಹಿಂಗೆ ಇರ್ತದೆ ರೀ.
ಹಾಂ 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 ಈ ಮೂರು ಎಕರೆ ಒಳಗೆ ಎಷ್ಟು ಲಾಭ ಆಗುತ್ತೆ ರೀ?
ಮತ್ತು ಲಾಭ ಅಂದ್ರೆ ಅದು ಹೇಳ್ದೇವಲ್ಲ ರೀ, ಅದ ಇಷ್ಟು ಅಂತೇಳಿ. ಮತ್ತು ಹೋದ ಸಲ ಒಂದು ಹದಿನೆಂಟುವರೆ ಲಕ್ಷ ಆಯ್ತು ರೀ.
ಹ್ಞೂ ಹ್ಞೂ
ಅವ್ರದ್ದೆಲ್ಲ ಖರ್ಚು ತೆಗೆದು ಎಲ್ಲ ತೆಗೆದು ಗಾಡಿ ಬಾಡಿಗೆ ಮತ್ತು ಅಲ್ಲಿ ಬಾಕ್ಸಿದ್ದು ಅವ್ರದ್ದು ಕಮಿಷನು ಇರ್ತಾವ, ಅವನ್ನೆಲ್ಲ ತೆಗೆದು ಒಂದು ಹದಿನೈದುವರೆ ಉಳೀತು ರೀ ನಮಗೆ.
ಹ್ಞೂ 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 ಹದಿನೈದು ರೀ. ಅಂದ್ರೆ ಒಂದು ಮೂರು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ರೀ ಅಂದಾಜು?
ಖರ್ಚು ಅಂದಾಜು ಒಂದು ಮೂರರ ಮ್ಯಾಲೆ ಬರ್ಬೋದು ರೀ. ಉಳ್ದ ಕಸದ್ದು ಅದು ಇದು ಎಲ್ಲ ಹಿಡ್ಕೊಂಡು
ಮೂರು ಲಕ್ಷ ತನಕ ಬರ್ಬೋದು.
ಮೂರು ಲಕ್ಷ ಮ್ಯಾಲೆ ಆಗತ್ತೆ ರೀ.
ಹೆಚ್ಚು ಬರ್ತದಲ್ಲ ರೀ.
ಹೆಚ್ಚು ಬರ್ತದೆ.
ಹಾಂ ಹಾಂ ಫಸ್ಟ್ ಇಯರ್ ಸ್ವಲ್ಪ ಹೆಚ್ಚು ಬರುತ್ತೆ, ಒಂದನೇ ವರ್ಷ ಒಂದನೇ ವರ್ಷದಾಗ ಹೆಚ್ಚಿರುತ್ತೆ ರೀ.
ಹ್ಞೂ ರೀ, ಹ್ಞೂ ರೀ, ಹೆಚ್ಚು ಇರ್ತದೆ ರೀ.
ಹಾಂ ಹಾಂ ಎರಡನೇ ವರ್ಷಕ್ಕೆ ಗಿಡ ಇರುತ್ತಲ್ಲ ರೀ, ಅವಾಗ ಹಾಂ
ರೇಟ್ ಕಡಿಮೆ ಆಗತ್ತೆ ರೀ. ಹ್ಞೂ, ಗಿಡ ಇರ್ತೈತೆ ರೀ, ನೆಳಗ್ ಹೋಯ್ತೈತೆ, ಭಾಳ ಕಸದ್ದು ಪಸದ್ದು ಬರುದಿಲ್ಲ.
ಬರೋದಿಲ್ಲ, ಅದೊಂದು ಉಳಿತಾಯ ಆಗ್ತೈತಿ.
ಹಾಂ, ಅದೊಂದು ಉಳಿತಾಯ ಆಕತ್ತೆ ರೀ. ಹ್ಞೂ ರೀ.
ಹಾಂ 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 ಈ ಕಸ ಕಸ ಜಾಸ್ತಿ ಇದ್ರೆ ಏನು ಕಾಯಿಗೆ ಇದೇನು ಪ್ರಾಬ್ಲಮ್ ಆಗುತ್ತೆ ನಾ?
ಸಣ್ಣ ಹೌದು, ಕಾಯಿ ಮತ್ತು ಆಗೋದು ರೀ, ಹುಳ ಕುಂಡಿರ್ತೈತೆ ರೀ ಅಲ್ಲಿ ಕಸದಾಗ ಹುಳ.
ಹಾಂ ಹಾಂ ಕಸದ ಹುಳುಗಳು ಕುಂದಿರ್ತಾವೆ.
ಮತ್ತು ನಾವು ಹಾಕಿದಂಥ ಗೊಬ್ಬರ ಕಸ ತಿಂತತ್ರಿ ರೀ, ಅದರಿಂದ ಕಾಯಿ ಸೈಜ್ ಬರೋದಿಲ್ಲ.
ಹ್ಞೂ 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 ಹಾಂ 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 ಅದು ರೈತನ ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಕಾಯಿ ಚೆನ್ನಾಗಿ ಹಿಡಿತೈತಿ.
ಹಿಂಗೆಲ್ಲ ಸಮಸ್ಯೆ ಇರ್ತಾವೆ ರೀ. ಸ್ವಚ್ಛ ಇಡ್ಬೇಕು ರೀ ಒಟ್ಟು ಅದನ್ನು. ಹಾಂ, ಕಾಯಿ ಚೆನ್ನಾಗಿ ಹಿಡ್ದೈತೆ ರೀ.
ಹಾಂ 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 ಎಷ್ಟು ಕ್ವಿಂಟಲ್ ತನಕ ಆಗತ್ತೆ ರೀ ನಿಮ್ದು ಒಂದು ಇದು?
ನಮ್ಮದು ಹೋದ ಸಲ ನೋಡ್ರಲ್ಲ ಹದಿನೈದು ಟನ್ನು ಮ್ಯಾಲೆ ಆಗೈತೆ ನೋಡ್ರಿ, ಹದಿನೈದು ನೂರು ಟನ್ ಮ್ಯಾಲೆ ಆಗೈತೆ ರೀ.
ಹದಿನ ಹದಿನೈದು ನೂರು ಟನ್ ಆಗೈತಿ.
ಹ್ಞೂ ರೀ,
ಹಾಂ ಹಾಂ ಮೂರು ಎಕರೆ ಒಳಗೆ ಹದಿನೈದು ನೂರು ಟನ್ ಬೆಳಿಬೋದು.
ಬೆಳೆ ಅದೇ ಹೆಚ್ಚಿಗೆ ಆಗ್ಬೋದು ರೀ, ಆದರೂ ಫಸ್ಟ್ ಗಿಡ ಅಲ್ರಿ, ಹಿಂಗಾಗಿ ಈ ಸಲ ಎಲ್ಲ ಚಲೋ ಐತ್ರಿ ಮಾಲ್.
ಹಾಂ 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 ಹಾಂ
ಅದು ಈ ಸಲನು ಆದ್ರೂ ಗಿಡಗಳದು ಹೋಗ್ಯಾವ್ರಿ ಒಂದು ಹತ್ತು ಇಪ್ಪತ್ತು ಗಿಡ.
ಹಾಂ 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 ಅದೊಂದು ಲುಕ್ಸಾನ್.
ಅದ ಒಂದು ಲುಕ್ಸಾನ್ ರೀ.
ಹಾಂ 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 ಉಳ್ಕೆ ಉಳ್ಕೆದೆಲ್ಲ ಚಲೋ ಐತಿ.
ಉಳತ್ ಓಕೆ, ಚಲೋ ಐತ್ರಿ.
ಹಾಂ ಮಾಡ್ಬೋದು ರೀ ಮತ್ತೊಬ್ಬರು ರೈತ್ರು.
ಮಾಡ್ಬೋದಲ್ರಿ, ಮಾಡ್ಬೋದು ರೀ, ಅವ್ರವ್ರ ಶಕ್ತಿ ರೀ, ಬೆಳಿಬೋದು, ಮಾಡ್ಬೋದು, ಒಳ್ಳೆ ಇದು.
ಹಾಂ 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 ಒಬ್ಬೊಬ್ಬರು ರೈತರು ಅವರು ಖರ್ಚು ಮಾಡಿರ್ತಾರೆ ರೀ, ಬಟ್ ಫಸ್ಟ್ ಅಷ್ಟು ಲಾಭ ಬರೋದೇ ಇಲ್ಲ ರೀ. ಅವು ಮಣ್ಣಿನ ಮೇಲೆ ಇರುತ್ತೇನು ರೀ ಹೆಂಗೆ?
ಮತ್ತು ಅದು ಮಣ್ಣಿನ ಮೇಲೆ ಅಂದ್ರೆ ಮಣ್ಣು ನೀರ್ನು ಐತ್ರಿ, ಮಣ್ಣು ಐತಿ.
ಹಾಂ
ಮಣ್ಣನ್ನು ನೋಡಿ ಚೆಕ್ ಮಾಡ್ಬೇಕ್ರಿ, ಹಚ್ಚು ಮುಂದೆ ಮಾಡಿಸ್ಬೇಕ್ರಿ.
ಹಾಂ ಚೆಕ್ ಮಾಡಿಸ್ಬೇಕನ್ರಿ ಅದನ್ನ? ಅದನ್ನ ಎಲ್ಲಿ ಮಾಡಿಸ್ಬೇಕು ರೀ ಅದನ್ನ?
ಅದು ಕರೆಕ್ಟ್.
ತೋಟಗಾರಿಕೆ ಒಳಗೆ ಮಾಡಿಸ್ಬೇಕು.
ಹಾಂ, ತೋಟಗಾರಿಕೆ ಒಳಗೆ ಮಣ್ಣು ನೀರು ಚೆಕ್ ಮಾಡ್ಬೇಕ್ರಿ.
ಹಾಂ, ಅವರು ಟೆಸ್ಟ್ ಮಾಡಿ ಕೊಡ್ತಾರೇನು ರೀ ಅದು ಇಲ್ಲಿ ಬೆಳೆಯೋಕೆ ಯೋಗ್ಯ ಅಂತೇಳಿ?
ಹಾಂ, ಮಾಡಿ ಕೊಡ್ತಾರಲ್ರಿ. ಹಾಂ, ಯೋಗ್ಯ ಬೆಳಿಬೋದು ಅಂತ ಅವ್ರು ಕೊಡ್ತಾರೆ ರೀ.
ಹಾಂ ಹಾಂ
ಬೆಳಿಬೇಕೋ ಇಲ್ಲೋ ಅನ್ನೋದು ಅವ್ರು ರಿಪೋರ್ಟ್ ಕೊಡ್ತಾರೆ ರೀ ಅವ್ರು.
ಹಾಂ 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 ನೀವೊಂದು ಟೆಸ್ಟಿಂಗ್ ಮಾಡಿಸಿರಿ.
ಅದನ್ನು ನೋಡ್ಬೇಕು ರೀ, ಮಾಡಿಸೇವ್ರಿ.
ಹಾಂ ಹಾಂ ಹಾಂ
ಅವಾಗ ಏನೈತಿ ಔಷಧ ಹೊಡಿದ್ರಿ.
ಸ್ಪ್ರೇ ಮಾಡೋದು.
ಹಾಂ, ಸ್ಪ್ರೇ ಮಾಡೋದ್ರಿ.
ಹ್ಞೂ ಸ್ಪ್ರೇ ಮಾಡೋಕೆ ಯಾವ ರೀತಿ ಯೂಸ್ ಮಾಡ್ತೀರಿ ಏನು?
ನಾವು ಟ್ಯಾಟ್ರದಿಂದ ಮಾಡ್ತೇವೆ ರೀ.
ಟ್ಯಾಕ್ಟ್ರಿಂದ?
ಹ್ಞೂ, ಸಣ್ಣ ಟ್ಯಾಟ್ರ್ ಐತ್ರಿ, ಅದರ್ಲಿಂದ ಮಾಡ್ತೇವೆ ರೀ.
ಅದಕ್ಕೆ ಸಣ್ಣ ಟ್ಯಾಕ್ಟ್ರ್ ಮಾಡ್ಕೊಂಡ್ರೇನು ರೀ? ಹಾಂ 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 ಅದರಿಂದ ಮಾಡ್ತೀರಿ.
ಅಂತಂದ್ರೆ ನೋಡ್ರಿ, ಸಣ್ಣದಿದ್ದಾಗ ಕಾಯಿಗೆ ಬಿಟ್ಟಿರ್ತೇವಲ್ಲ ರೀ, ಆ ಟೈಮ್ದಾಗ ಏನೈತಿ ನಾಲ್ಕು ದಿನಕ್ಕೆ ಯಾ ಮೂರು ದಿನಕ್ಕೆ ಹಿಂಗೆ ಮ್ಯಾಲ ಮ್ಯಾಲ ಸ್ವಲ್ಪ ಸ್ಪ್ರೇ ಮಾಡ್ಬೇಕಾಗತ್ತೆ ರೀ.
ಹಾಂ ಹಾಂ ಹ್ಞೂ
ಈ ಸದ್ಯಕ್ಕೆ ಏನೈತ್ರಿ ಈಗೇನು ಹಂಗೆ ಭಾಳ ಇಲ್ರಿ ಈಗ.
ಕಾಯಿ ಬಿಟ್ಟಾದ್ಮೇಲೆ ಏನಿಲ್ಲ.
ಹಾಂ, ಕಾಯಿ ಆದಿಂದ ಒಂದು ಮೂರು ಒಂದು ತಿಂಗಳಂತೂ ಔಷಧ ಒಂದು ಸ್ವಲ್ಪ ಜಾಸ್ತಿ ಹೊಡ್ಸ್ಕೊತತ್ರಿ.
ಹ್ಞೂ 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 ಹ್ಞೂ
ಆ ನಂತರ ಏನಿಲ್ಲ ರೀ, ನಾಲ್ಕು ದಿನಕ್ಕೆ ಎಂಟು ದಿನಕ್ಕೆ ರೋಗಿನ ಮೇಲೆ ರೋಗ ಅದು ಹೆಂಗೆ ಹೆಂಗೆ ಇರ್ತದೆ ಅದನ್ನ ನೋಡ್ಕೊಂಡು ಆ ನಂತರ ಔಷಧ ಸ್ಪ್ರೇ ಮಾಡೋದು.
ಹ್ಞೂ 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 ಪ್ರತಿಯೊಬ್ಬರು ಮೇಸ್ತ್ರಿಯವ್ರನ್ನ ಇಟ್ಕೋಬೇಕೇನ್ರಿ ಹೆಂಗೆ?
ಮಿಸ್ತ್ರಿ ಇಟ್ಕೋಬೇಕು, ಇಟ್ಕೊಂಡ್ರೆ ಚಲೋನ ರೀ ಅದು. ಮತ್ತು ನಮಗೆ ಗೊತ್ತಾಗೋದಿಲ್ಲ ರೀ, ವರ್ಷಕ್ಕೊಂದು ಬರೋ ಪೀಕ.
ಹಾಂ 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 ಹಾಂ
ಮತ್ತು ಏನಾರು ನಾವು ಮಾಡಕ್ಕೆ ಹೋಗಿ ಏನಾರು ತಪ್ಪು ತಪ್ಪ ಹಿಂಗೆ ಮಾಡಿ ರೈತರು ಕೆಲವೊಬ್ರು ರೈತರುಗಳು ಏ ಅವ್ನ್ಯಾಕೆ ಮಿಸ್ತ್ರಿಗೆ ರೊಕ್ಕ ಕೊಡೋಣ ಅಂತೇಳಿ ತಾವ ಮಾಡಕ್ಕೆ ಹೋಗಿ ಫೇಲ್ ಆಗಿಬಿಡ್ತದೆ ರೀ.
ಹಾಂ ಅದ ರೀ.
ನಮಗೂ ಅಷ್ಟು ಬರ್ತಿರ್ತದಪ್ಪ ಅಂದ್ರೆ ನಾವೇನು ಸ್ವಲ್ಪ ಅವ್ರಿಗೆ ಕೊಡೋಕೇನು ಇದು ಆಗೋದಿಲ್ಲ.
ಹ್ಞೂ
ಮತ್ತು ಅವರು ಮಿಸ್ತ್ರಿಗೆ ಯಾಕೆ ಕೊಡೋಣ ಅವ್ಗೆ ಯಾಕೆ ಕೊಡೋಣ ಮಾಡೋಣ ಅಂತೇಳಿ ಕೆಲವು ಮಂದಿ ಇರ್ತಾರೆ ರೀ.
ಹ್ಞೂ ಹ್ಞೂ
ಮತ್ತು ಅಂಥವ್ರಿಗೆ ಮಾಡಿ ತಾವು ನಾವು ಮನೇಲಿ ಮಾಡ್ತೇವಲ್ಲ ಅಂತೇಳಿ ಅಂದು ಫೇಲ್ ಮಾಡ್ಕೊಂಡ್ಬಿಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಒಂದು ಔಷಧ ಫೇಲ್ ಆತಪ್ಪ ಅಂದ್ರೆ ಪಡ ಫೇಲ ರೀ ಅದು.
ಹೌದು.
ಮುಂದೆ ಏನು ಮಾಡಕ್ಕೆ ಬಲ್ರು, ಮಿಸ್ತ್ರಿ ಅವ್ರು ಬಂದು ಏನು ಮಾಡ್ಬೇಕು ರೀ. ಅದಕ್ಕೆ ಅವರು ಕೆಲವು ಜನ ಹಂಗೆ ಮಾಡಿ ಪಡಗಳು ಫೇಲ್ ಮಾಡ್ಕೋತಾರೆ ರೀ.
ಹ್ಞೂ ಹ್ಞೂ
ಫೇಲ್ ಮಾಡಿ ಸುಳ್ಳ ಮಂದಿ ಆದಾತ ಇದಾತ ಹಂಗಾತ ಮಾತಾಡ್ತಾರೆ ರೀ.
ಹ್ಞೂ ಹ್ಞೂ ಅಂತಿರ್ತಾರೆ.
ಲುಕ್ಸಾನ್ ಅವರು ಮಿಸ್ತ್ರಿ ಅವ್ರು ಎಲ್ಲಾರ್ಕ ಅವ್ರು ಲುಕ್ಸಾನ್ ಮಾಡ್ಕೋತಾರೆ ರೀ.
ಹಾಂ
ನಾವು ದ್ರಾಕ್ಷಿ ಒಳಗೇನು ಮಿಸ್ತ್ರಿ ಇಟ್ಟಿದ್ದೆವು, ಅವಾಗೂ ನಮಗೇನು ಲುಕ್ಸಾನ್ ಇಲ್ಲ.
ಹಾಂ ಹಾಂ
ಇದ್ರೊಳಗು ಈಗ ಮಿಸ್ತ್ರಿ ಅವ್ರು ಅದಾರ, ಈಗ ಒಂದು ಪೀಕ್ ಹೋಗೈತೆ, ಇದು ಎರಡನೇ ಪೀಕ, ಇನ್ನೂವರೆಗೆ ನಮಗೇನು ತೊಂದರೆ ಆಗಿಲ್ಲ ರೀ.
ಹಾಂ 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 ಮೇಸ್ತ್ರಿ ಅವ್ರ ಹೆಸರು ರೀ?
ಅವ್ರ ಹೆಸರು ಮೈನುದ್ದೀನ್ ಅಂತೇಳಿ ಅಂತಾರೆ ರೀ.
ಹಾಂ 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 ಅಂದ್ರೆ ನಿಮ್ಮ ಹೊಲಕ್ಕೆ ಎಷ್ಟು ದಿನಕ್ಕೆ ಬರ್ತಾರೆ ರೀ ಅವರು?
ಪಡ ಅದಾವ್ರಿ ಅವರು. ಒಮ್ಮೆ ಎಂಟು ದಿನಕ್ಕೆ ಬರ್ತಾರೆ ರೀ, ಒಮ್ಮೆ ಹದಿನೈದು ದಿನಕ್ಕೆ ಬರ್ತಾರೆ ರೀ.
ಹಾಂ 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 ಕಂಟಿನ್ಯೂಸ್ ಆಗಿ ಸುತ್ತಾಡ್ತಾ ಇರ್ತಾರೆ ರೀ, ಬರ್ತಿರ್ತಾರೆ ಅಂದಂಗೆ ಆಯ್ತು ರೀ.
ಹಿಂಗೆಲ್ಲ ಬಂದು ಹಾಂ ಬರ್ತಾರೆ ಬರ್ತಾರೆ ರೀ. ಹ್ಞೂ, ಇಲ್ಲೆಲ್ಲ ನಮ್ಮ ಊರಲ್ಲಿ ಗಿರ್ಸಾರದಾಗ ಪಡಗಳದಾವ ರೀ, ಎಲ್ಲ ಪಡ ನೋಡ್ತಾರೆ ರೀ ಅವರು.
ಹಾಂ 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 ಇಲ್ಲಿ ಎಷ್ಟು ಪಡಗಳು ಅದಾವನ್ರಿ ಅಂದಾಜು?
ಇಲ್ಲಿ ಅಂದಾಜು ನಮ್ಮ ಲೆಕ್ಕಕ್ಕೆ ಒಂದು ಒಂದು ಹತ್ತು ಹದಿನೈದು ಪಡಾರ ಇರ್ಬೇಕು ರೀ ಸದ್ಯಕ್ಕೆ.
ಅವರ ನೋಡ್ಕೋತಾರೆ.
ಹಾಂ, ನೋಡ್ಕೋತಾರೆ ರೀ, ಕೆಲವೊಬ್ರು ಬಿಡಿಸ್ತಾರೆ ರೀ.
ಹಾಂ ಹ್ಞೂ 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 ನಾವೇ ತಿಳ್ಕೊಂಡಿವಲ್ಲ ಈಗ, ನಾವೇ ಮಾಡಿದ್ರೆ ಆಯಿತು.
ಇದೇ ರೊಕ್ಕ ಯಾಕೆ ಕೊಡೋಣ ಅವ್ರಿಗೆ ಅಂತೇಳಿ ಕೆಲವೊಬ್ರು ಹಾಂ ಮಾಡಿದ್ರೆ ಆಯಿತು, ಅದು ತಪ್ಪು ರೀ.
ಹ್ಞೂ ಹ್ಞೂ ಹಾಂ ಅವ್ರಿಗೆಲ್ಲ ವಾತಾವರಣದೆಲ್ಲ ನಾಲೆಡ್ಜ್ ಇರುತ್ತಲ್ಲ ರೀ.
ಅದು ಇರ್ಬೇಕು ರೀ, ಮಿಸ್ತ್ರಿ ಅವ್ರು ಇರ್ಬೇಕು. ಹಾಂ, ಗೊತ್ತಿರ್ತೈತೆ ರೀ ಅವ್ರಿಗೆ. ಯಾಕೆ ಅದ ಅವ್ರು ಯಾರನ್ನ ಕೇಳ್ತಾರೆ, ನಾವು ಸುಮ್ಮನೆ ನಾವು ಅಡ್ಡಾಡ್ಬೇಕಾಗತ್ತೆ ರೀ ಮಾಡಿ.
ಹ್ಞೂ ಬಟ್ ಹೌದು, <laughs> ನಮ್ಮ ಮೇಲೆ ರಿಸ್ಕ್ ಜಾಸ್ತಿ ಇರುತ್ತೆ.
ಹಾಂ ಹಾಂ, ನಮ್ಮೆಲ್ಲ ಇರ್ತೈತೆ ರೀ ಅದು.
ಹ್ಞೂ ಅವ್ರು ಮೇಸ್ತ್ರಿಯವ್ರಿಗೆ ಎಷ್ಟು ಚಾರ್ಜ್ ಮಾಡ್ತಾರೆ ರೀ ಅವ್ರು?
ಚಾರ್ಜ್ ಅಂತ ಏನಿಲ್ಲ ರೀ, ನಾವು ಹಿಂಗೆ ವರ್ಷಕ್ಕೆ ಎಷ್ಟು ಕೊಡ್ತೇವೆ ಅಂತೇಳಿ ಹೇಳಿರ್ತೀವಿ ರೀ.
ಹ್ಞೂ
ಭಾಳ ದಿನದಾಗಿಂದ ಇದ್ದಾರೆ ಅವರು, ಹಿಂಗಾಗಿ ಅದೇನು ನಮಗೆ ಇದು ಇಲ್ಲ ರೀ.
ಹ್ಞೂ ಹ್ಞೂ ವಜ್ಜ ವಜ್ಜ ಅನ್ಸಂಗಿಲ್ಲ.
ಇಲ್ಲ ಇಲ್ಲ,
ಹಾಂ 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 ಅವ್ರಿಗೇನು ಪರ್ಸೆಂಟೇಜ್ ಲೆಕ್ಕದಲ್ಲಿ ಹಂಗೇನಿರಲ್ಲ, ಈ ನಿಮ್ಮ ಲಾಭದಾಗ ಏನಿರಲ್ಲ, ಎಲ್ಲ ನಿಮಗೆ ಬಿಟ್ಟಿದ್ದು.
ಯಾ ಇಲ್ಲ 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 ರೀ, ಯಾ ಇಲ್ಲ ಇಲ್ಲ ರೀ, ಹಂಗೆ ಏ ನಮ್ದನ ಹಾಂ ಪಗಾರ ಅಂತ ಬಂದೆ.
ಬಟ್ ಅವ್ರಿಗೆ ಪಗಾರದಂತೆ ಪಗಾರ ಕೊಟ್ಟಂಗೆ ಬಿಟ್ರಿ, ವರ್ಷಕ್ಕೊಮ್ಮೆ ಪಗಾರ ಕೊಟ್ಟು.
ಹ್ಞೂ ವರ್ಷಕ್ಕೆ ಹಂಗೆ ಕೊಡ್ತೇವೆ ರೀ, ಒಂದು ಪೀಕ್ ಹೋತಿಲ್ಲ ರೀ, ಅವ್ರಿಗೇನು ಕೊಡ್ಬೇಕು ಆ ಪೇಮೆಂಟ್ ಕೊಡ್ತೇವೆ ರೀ ಅವ್ರಿಗೆ.
ಹಾಂ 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 ಹತ್ತು ಹದಿನೈದು ಲಕ್ಷ ತೆಗಿಬೋದು ಮೂರು ಎಕರೆದೊಳಗೆ.
ಲಾಭ ಮಾಡ್ಬೋದು ರೀ ಅವರು, ತಗಿ ಹ್ಞೂ ತೆಗಿಬೋದಲ್ಲ ರೀ.
ಈಗ ಸಣ್ಣ ಪುಟ್ಟ ಪೀಕ್ ಹಾಕೋದ್ರಿಂದ ಅಷ್ಟು ತೆಗಿಯಾಕ ಲಾಭ ತೆಗಿಯಾಕ ಆಗಂಗಿಲ್ಲ, ಕಷ್ಟ ಇರುತ್ತೆ.
ಆಗೋದಿಲ್ಲ ರೀ, ಆಗೋದಿಲ್ಲ ರೀ, ಆಗೋದು ಉಳದ್ ಉಳಿದ ಯಾವ ಪೀಕ್ನ್ಯಾಗೂ ಆಗೋದಿಲ್ಲ ರೀ ಇದ್ರಷ್ಟು ರೇಟ್ ಹತ್ತಿರ.
ಹಾಂ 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 ಹ್ಞೂ
ಮತ್ತು ರೇಟ್ ಬಿದ್ದರೆ ಏನು ಮಾಡೋಕ್ಕಾಗೋದಿಲ್ಲ ರೀ,
ಹ್ಞೂ ರೇಟ್ ಬಿದ್ದರೆ ಎಷ್ಟು ಕಮ್ಮಿಗೆ ಸಿಗ್ಬೋದು ರೀ? ನೀವು ಹಾಕಿದ ದುಡ್ಡ್ರೆ ಬರುತ್ತೆ ರೀ?
ಏನು ಲುಕ್ಸಾನ ಆಗ್ಬೋದು ರೀ.
ಹೌದು, ನೀವು ಹಾಕಿದ ದುಡ್ಡು ಬರಲ್ಲ ಒಮ್ಮೆ.
ಹಾಂ ಹಾಂ ಬರೋದಿಲ್ಲ ರೀ, ಹಂಗೂ ಆಕ್ಕವಲ್ಲ ರೀ, ಹಂಗೂ ಆಕ್ಕವ್ರಿ.
ಹೌದು ರೀ. ಹಾಂ, ನಿಮ್ಗೆ ಅನುಭವಕ್ಕೆ ಆಗೈತೇನು ರೀ ಒಮ್ಮೆ?
ಹಾಂ ನಮಗೆ ಆಗಿಲ್ಲ ರೀ.
ಹಾಂ
ಕೆಲವು ಮಂದಿ ಮಾ ಮಾ ಹೇಳಿದ್ದು ಕೇಳೇವ್ರಿ, ಆದ್ರೆ ನಮಗೇನು ಆ ಪರಿಸ್ಥಿತಿ ಆಗಿಲ್ಲ ರೀ ಇನ್ಕ ಅವ್ರಿಗೆ.
ಹ್ಞೂ ಹ್ಞೂ
ಆದ್ರೆ ಹಾಂ ಮಾಡೇವ್ರಿ.
ಹಾಂ ಹಾಂ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಾಕತ್ತೀರಿ. ಹ್ಞೂ
ಏನು ಅವ್ರು ಮಾಡಿದ್ರು ಮತ್ತು ರೇಟೇ ಇಲ್ಲಪ್ಪ ಅಂತಂದ್ರೆ ಭಾಳ ಮಾಲ ಮಾರ್ಕೆಟ್ ಭಾಳ ಬಂತಪ್ಪ ಅಂತಂದ್ರೆ ಮತ್ತು ಅವು ರೇಟ್ನು ಬೀಳ್ಬೋದು ರೀ.
ಹ್ಞೂ ಹ್ಞೂ ಹ್ಞೂ
ರೇಟು ಮಾರ್ಕೆಟ್ ಮಾಲ್ ಭಾಳ ಬಂತಂದ್ರೆ ರೇಟ್ ಬೀಳ್ತತ್ತವ್ರಿ, ಮತ್ತು ಅವಾಗ ಲುಕ್ಸಾನು ಆಗ್ಬೋದು ರೀ.
ಹ್ಞೂ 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 ಹ್ಞೂ
ಆದ್ರೂ ಈಗ ಏನೈತ್ರಿ ನಮಗಂತೂ ನಮಗೆ ಲುಕ್ಸಾನ್ ಆಗಿಲ್ಲ ರೀ.
ಒಮ್ಮೆ ಲುಕ್ಸಾನ್ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇದು ಎರಡನೇ ಪೀಕ್ ರೀ ಕಳ್ಸೋದು.
ಹ್ಞೂ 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 ಹ್ಞೂ
ಇನ್ನು ಮ್ಯಾಲಿಂದ ಇದು ಹೋದಿಂದ ಗೊತ್ತು ರೀ.
ಹಾಂ, ಬಟ್ ಇದು ಒಮ್ಮೆ ಗಿಡ ಹಾಕಿದ್ರೆ ಎಷ್ಟು ವರ್ಷ ಬರುತ್ತೆ ರೀ ಇದು?
ಇದು ಒಂದು ಹತ್ತು ವರ್ಷ ಮ್ಯಾಲೆ ಬರ್ತರಿ.
ಹತ್ತು ವರ್ಷದ ಮೇಲೆ ಬರುತ್ತೆ ರೀ?
ಹೌದು ಹೌದು ರೀ,
ಹಾಂ ಹಾಂ ನೀವು ಹತ್ತು ವರ್ಷದಾಗನು ಪೀಕ್ ತಗೋಬೋದು ಅದ್ರೊಳಗೆ.
ತಕೋಬೋದು ರೀ.
ಹಾಂ ಹಾಂ
ಆದ್ರೆ ಗಿಡ ಹೋಗ್ಬಾರ್ದು ರೀ. ಇದು ಅದೇನು ರೋಗ ಬಂತಂದೇವಲ್ಲ ರೀ, ಗಿಡ ಒಣಗೋದು ಸಿಡಿ ರೋಗ ಅಂತಾರೆ ರೀ ಅದಕ್ಕೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆ ಸಿಡಿ ರೋಗ ಅನ್ನೋದು ಬರಬಾರ್ದು ಅದಕ್ಕೆ ರೀ.
ಹ್ಞೂ ಹ್ಞೂ
ಬಂತಂದ್ರೆ ಗಿಡಗಳು ಏನಿದೆ ವರ್ಷ ಎರಡು ಮೂರು ವರ್ಷನೇ ಪಡ ಖಾಲಿ ಆಗಿಬಿಡ್ತಾವ್ರಿ.
ಹಾಂ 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 ಪೂರ ಗಿಡ ಗಿಡನ ಹೋಗ್ತಾ ಹೋಗಾಕತ್, ಇಡೀ ಅಷ್ಟು ಹೋಗಾಕತ್ ಬಿಡ್ತಾವನ್ರಿ.
ಗಿಡ ಗಿಡ ಒಣಗೇ ಬಿಡ್ತಾವ್ರಿ ಅವು. ಹೌದು ಹೌದು ಹೌದು, ಇಲ್ಲ ಇಲ್ಲ ರೀ.
ಒಂದು ಗಿಡ ಎರಡು ಗಿಡ ಹೋಗಲ್ಲ, ಇಡೀ ಪಡ ಪಡನ ಹೋಗ್ಬಿಡುತ್ತೆ.
ಒಮ್ಮೆ ಹತ್ತಪ್ಪ ಅಂದ್ರೆ ಒಂದು ಗಿಡಕ್ಕೆ ತಗೋತಂದ್ರೆ ಹಂಗೆ ಮಗ್ಗಲ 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 ಹಂಗೆ ತಗೋತಾ ಬಂದ್ಬಿಡ್ತಾವ್ರಿ ಅವು.
ಹ್ಞೂ ಸಾಂಕ್ರಾಮಿಕ ರೋಗ ಇದ್ದಂಗೆ ರೀ ಅದು.
ಹಾಂ ಹಾಂ,
ಹಾಂ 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 ಬಟ್ ಈಗ ಈಗ ಈ ಕಟಾವ್ಗೆ ಬಂದದನ್ರಿ ಇದು ಏನೇನು?
ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ. ಇನ್ನೂ ಇಲ್ಲ ರೀ, ಇನ್ನೂ ಇಲ್ಲ, ಇನ್ನೂ ಎರಡು ತಿಂಗ್ಳು ಹೋಗ್ಬೋದು ರೀ.
ಹಾಂ ಹಾಂ ಇನ್ನೂ ಎಷ್ಟು ಗಾತ್ರಕ್ಕೆ ಆಗ್ಬೇಕು ರೀ? ಇನ್ನೂ ಎರಡು ತಿಂಗ್ಳು ಹೋಗ್ತೈತೆ ರೀ.
ಹ್ಞೂ ರೀ.
ಹಾಂ ಹಾಂ ಎರಡು ತಿಂಗಳಾದ್ಮೇಲೆ ಕಟಾವು ಬರುತ್ತೆ.
ಹಾಂ ಕಟಾವ್ ರೀ.
ಹ್ಞೂ ಹ್ಞೂ ಹ್ಞೂ
ಫುಲ್ ಹಣ್ಣು ಆಗ್ಬೇಕಲ್ಲ ರೀ ಕಾಯಿ, ಆದಿಂದ ರೀ.
ಹಾಂ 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 ಹ್ಞೂ ಹ್ಞೂ
ಇಲ್ಲ ಕೆಂಪು ಕಾಳು ನೋಡೀವ್ರಿ ನಾವು ಮಾತ್ರ, ವೈಟ್ ಕಾಳು ನೋಡಿಲ್ಲ ರೀ. ಮತ್ತು ಹೇಳ್ಬೇಕಂದ್ರೆ
ಹಾಂ ಹಾಂ ಹಾಂ
ಒಂದೇ ವೆರೈಟಿ ಇದು.
ಒಂದೇ ಇರೋದು ರೀ, ಕೆಂಪು ಕಾಳು ಇರ್ತದೆ ರೀ.
ಹಾಂ ಇದು ತಳಿ ಹೆಸ್ರು ಏನು ರೀ ಗೊತ್ತದನ್ರಿ?
ಈ ತಳಿ ಹೆಸರು ಸೂಪರ್ ಕೇಸರ್ ಅಂತ ನೋಡ್ರಿ.
ಸೂಪರ್ ಕೇಶರ್.
ಹ್ಞೂ ಕೇಶವನ ಕೇಸರ್ ಕೇಸರ್.
ಹಾಂ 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 ಸೂಪರ್ ಕೇಶರ್.
ಹ್ಞೂ ರೀ.
ಹಾಂ ಹಾಂ ಗೊತ್ತದನ್ರಿ?
ಬಳಿಗೆ ಅಷ್ಟು ನಮಗೆ ಗೊತ್ತಿಲ್ಲ ರೀ.
ಗೊತ್ತಿಲ್ಲ, ಮೇಸ್ತ್ರಿ ಅವರಿಂದ ನೀವು ಅವ್ರ ಸಜೆಷನ್ ಅಂತಾನೆ ಮಾಡ್ಕೊಂಡು ಹೋಗಾಕತ್ತೀರಿ.
ಹ್ಞೂ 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 ಹೌದು ಹೌದು ರೀ, ಹೌದು.
ಹ್ಞೂ
ಅಂದ್ರೆ ಮಾರ್ಕೆಟ್ನಾಗ ಇದು ಸಿಕ್ಕಾಪಟ್ಟೆ ರೇಟ್ ಐತೇನ್ರಿ?
ಹಾಂ ರೀ.
ಮಾರ್ಕೆಟ್ನಾಗ ರೇಟ್ ಐತೇನ್ರಿ ಇದು?
ಇದಕ್ಕಿದೆ.
ಹಾಂ ಇದು ರೇಟ್ ಐತ್ರಿ ಮಾರ್ಕೆಟ್.
ಬೇರೆ ತಳಿಗಳು ಅಷ್ಟು.
ಬೇರೆದ್ದದು ಅಂದ್ರೆ ಇದು ಹತ್ ನೋಡ್ರಿ, ಅದು ಗಣೇಶ ಅದು ರೇಟ್ ಇಲ್ಲ ಅಂತ್ರಿ.
ಹಾಂ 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 ಹಾಂ
ಗಣೇಶ ಅಂತ ಇಂದ ಒಂದು ಬರ್ತ್ರಿ ಇದ್ರೊಳಗೆ, ಅದು ರೇಟ್ ಇಲ್ಲ ಅಂತ್ರಿ.
ಹಾಂ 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 ಹಾಂ
ಅಲ್ಲೋ ಕಾಯಿ ಚಲೋ ಹಿಂಗೆ ಇದ್ರಗತೆ ಗಿಡ ಹೋಗುದಿಲ್ಲ ಅಂತ, ಆ ರೇಟ್ ಇಲ್ಲ ಅಂತ್ರಿ, ಕಡಿಮೆ ಅಂತ್ರಿ ಇದಕ್ಕೆ.
ಹಾಂ ಹಾಂ
ಅದು ಇದು ಬೇಡಿಕೆ.
ಬಟ್ ಅದಕ್ಕೆ ಗಿಡ ನಾಶ ಗಿಡ ನಾಶ ಆಗೋದು ಕಡಿಮೆ ಅದು.
ಹಾಂ ಅದು ಕಡಿಮೆ ರೀ, ಗಣೇಶ್ ಕಡಿಮೆ ಅಂತ್ರಿ ಅದು.
ಹಾಂ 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 ಹಾಂ
ಹೇಳುದು ಕೇಳೋರು ನಾವೇನು ನೋಡಿಲ್ಲ.
ಹಾಂ ಹಾಂ
ಆದ್ರೆ ಏನೈತಿ ಇವು ಗಿಡಗಳು ಹೊಕ್ಕವ, ಇದು ಮಾಲ್ ಒಂದೇ ನಂಬರ್ ಮಾಲ್ ರೀ ಇದು.
ಹಾಂ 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 ಹಾಂ
ಅಂತ ಆತಪ್ಪ ಅಂದ್ರೆ ಕಾಯಿ ಅದು ಒನ್ ನಂಬರ್ಗೆ ಹೋಗುದಿಲ್ಲ ರೀ ಅದು.
ರೇಟ್ ಕಡಿಮೆ ಆಗತ್ತೆ, ಬಟ್ ಕಾಯಿ ಕೆಟ್ಟಿರಲ್ಲ.
ರೇಟ್ ಕಡಿಮೆ ಆಗತ್ತೆ ಅದಕ್ಕೆ. ಕಾಯಿ ಇಲ್ಲ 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 ಕಾಯಿ ಚಲೋ ಇರ್ತತ.
ಹಾಂ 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 ಹಾಂ
ಸನ್ಬರ್ನು ಸನ್ಬರ್ನ್ ಬಂತಂದ್ರೆ ಅದು ಮ್ಯಾಲ ಈ ಇದಕ್ಕೆ ಏನೈತ್ರಿ ಪಬ್ಲಿಕ್ಕಿಗೆ ನೋಡಾಕ ಒಟ್ಟ ಕ್ಲಿಯರ್ ಇರ್ಬೇಕು ಕಾಯಿ, ಕಚ್ಚು ಗಿಚ್ಚು ಏನೂ ಇರಬಾರ್ದು.
ಹಾಂ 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 ಹಾಂ
ಅದು ಮಾತ್ರ ಒಳ್ಳೇದ್ರಿ, ಒಂದೇ ನಂಬರ್ ಮಾಲ್ ರೀ.
ನೀರಿನ ವ್ಯವಸ್ಥೆ ಯಾವ ಥರ ಡ್ರಿಪ್ ಮಾಡಬೇಕು?
ಡ್ರಿಪ್ಪರ್ ರೀ ಡ್ರಿಪ್ಪರ್ ರೀ.
ಹಾಂ ಹಾಂ ಡ್ರಿಪ್
ಹೌದು, ಹಾಂ ಬೆಳಿಬೋದು ರೀ.
ಕಡಿಮೆ ನೀರಿದ್ರು ಕೂಡ ಬೆಳಿಬಹುದು.
ಡ್ರಿಪ್ ಒಳ್ಳೇದು ರೀ, ಅಂದ್ರೆ ಹೈ ನೀರು ಬಿಡುವಂಗಿಲ್ಲ ರೀ ಇದಕ್ಕೆ,
ಹ್ಞೂ ಹ್ಞೂ ನೀರು ಎಲ್ಲದಕ್ಕೂ ಸಫಿಸೆಂಟ್ ಆಗಂಗೆ ಡ್ರಿಪ್ ಮಾಡ್ಕೊಂಬಿಡ್ದು.
ಡ್ರಿಪ್ ಮಾಡಿಬಿಡುದು ರೀ.
ಹಾಂ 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 ಔಷಧನೂ ಅದ್ರಾಗ ಕೊಡೋದನ್ರಿ?
ಹೌದು ರೀ. ಔಷಧ ಇಲ್ಲ ರೀ, ಅದ್ರೊಳಗೆ ಕೆಲವು ಕೆಲವು ಗೊಬ್ಬರ ಬರ್ತಾವೆ ರೀ.
ಹಾಂ
ಕಾಯಿ ಸೈಜ್ ಮಾಡೋ ಸಂಬಂಧ, ಕಲರ್ ಮಾಡೋ ಸಂಬಂಧ, ಉಬ್ಬು ಸಂಬಂಧ ಕೆಲವು ಔಷಧಗಳು ಬರ್ತಾವೆ ರೀ.
ಹಾಂ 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 ಹ್ಞೂ
ಅವನ್ನ ಏನೈತಿ ಡ್ರಿಪ್ಪಿನ ಮುಖಾಂತರ ಬ್ಯಾರಲ್ದಾಗ ಹಾಕಿ ಕಲಿಸಿ, ಅದು ಎಚ್ ಡಿ ಪಿ ಅಂತ ಮೋಟ್ರ್ ಇರ್ತದೆ, ಮಷಿನ್ ಇರ್ತದೆ ರೀ, ಅದರಿಂದ ಇದಕ್ಕೆ ಮುಖಾಂತರ ಕಳಿಸ್ಬೋದು ರೀ.
ಹಾಂ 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 ಹ್ಞೂ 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 ಬರ್ಬೋದು.
ನೀರು ಚಾಲು ಆದಾಗ ರೀ ಹೆಂಗಿರ್ತದೆ ರೀ. ಸ್ಪ್ರೇ ಮ್ಯಾಲೆ ಮಾಡೋದು ಏನೈತ್ರಿ, ರೋಗ ಬರಬಾರ್ದು, ಎಲೆ ಚಿಕ್ಕಿ ಬೀಳಬಾರ್ದು, ಕಾಯಿ ಚಿಕ್ಕಿ ಬೀಳಬಾರ್ದು ಅಂತ ಮ್ಯಾಲೆ ಸ್ಪ್ರೇ ಮಾಡೋದು ರೀ ಅದನ್ನು.
ಹ್ಞೂ ಹ್ಞೂ ಇದರ ಮೇಜರ್ ರೋಗ ಅಂದ್ರೆ ಯಾವ್ದು ರೀ ಕಾಯಿ ಒಳಗೆ?
ಕಾಯಿ ಮೇಜರ್ ರೋಗ ಅಂದ್ರೆ ಹಂಗೇನು ಇದು ಇರೋದಿಲ್ಲ ರೀ.
ಹ್ಞೂ
ಇದು ಸಣ್ಬರ್ನ ಕೆಡಿಬಾರ್ದು ರೀ.
ಹ್ಞೂ
ಒಳ್ಳೆ ರೀತಿ ಇವನ್ನ ಬಿಸಿಲಿಗೆ ಬೀಳಬಾರ್ದು ನೋಡ್ರಿ ಕಾಯಿ, ಬಿಸಿಲಿಗೆ ಬಿತ್ತಂದ್ರೆ ಅದ ಬರೋದು.
ಹ್ಞೂ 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 ಹ್ಞೂ
ನಮಗೆ ದಾಳಿಂಬೆ ಕೃಷಿಯ ಬಗ್ಗೆ ಒಂದು ಅತ್ಯುತ್ತಮವಾದ ಮಾಹಿತಿಯನ್ನು ಕೊಟ್ಟು ನಮ್ಮ ಚಾನೆಲ್ಗೆ ಒಂದು ಒಳ್ಳೆಯ ಒಂದು ಸಪೋರ್ಟ್ ಅನ್ನ ಮಾಡಿದಂತ ಪ್ರಗತಿಪರ ರೈತರಿಗೆ ನಾವು ತುಂಬ ಹೃದಯ ಧನ್ಯವಾದಗಳು ಹೇಳ್ತೀವಿ.
ಹ್ಞೂ.
Thank you so much sir. Thank you.